ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ತುಂಬ ಕೃಷಿಕರು ನನ್ನಲ್ಲಿ ಕೇಳುವುದು ಏನಂತ ಹೇಳಿದರೆ, ಅಡಿಕೆ ಹೇಗೂ ಆಗ್ತದೆ, ಹೆಕ್ಕುವುದು ಹೇಗೆ ಅಂತ. ಆದರೆ ನಾನು ಹೇಳ್ತಾ ಇರ್ತೇನೆ, ಅಡಿಕೆ ಆಗುವುದು ಮುಖ್ಯ ಅಂತ. ಆದರೆ ಅಡಿಕೆ ಹೆಕ್ಕುವುದು ಕೂಡ ಮುಖ್ಯನೇ ಸ್ನೇಹಿತರೆ, ನನಗೂ ಗೊತ್ತಿದೆ. ಯಾಕಂತ ಹೇಳಿದರೆ ಒಳ್ಳೆಯ ದರ ಇದೆ, ಅಡಿಕೆಯನ್ನು ಹೆಕ್ಕಲೇಬೇಕು, ಅದನ್ನು ಒಣಗಿಸಬೇಕು, ಸಿಪ್ಪೆ ಸುಲಿಬೇಕು, ಮಾರಾಟ ಮಾಡಬೇಕು. ಇಲ್ಲದಿದ್ದರೆ ಬೇಯಿಸುವವರು ಅದನ್ನು ಬೇಯಿಸಿ ಕೆಂಪಡಿಕೆ ಮಾಡಿ ಮಾರ್ತಾರೆ. ಏನಾದರೂ ಮಾಡಿ ಹೆಕ್ಕುವಂಥ ಕ್ರಿಯೆ ನಡೀಲೇಬೇಕಾಗ್ತದೆ. ಆದರೆ ಈಗ ನಾನು ನೋಡಿ ಇಷ್ಟೆಲ್ಲ ಕಳೆಯನ್ನು ಇಟ್ಕೊಂಡು ಹೆಕ್ಕುವುದಂತ ಹೇಳಿದರೆ ಅದು ಏನು ಸಣ್ಣ ಕೆಲಸ ಅಲ್ಲ ಅಂತ ಎಲ್ರಿಗೂ ಅದೊಂದು ಸಂಶಯ ಬಂದೇ ಬರ್ತದೆ, ಇದು ಹೆಕ್ಕುವುದೇ ಒಂದು ಸಮಸ್ಯೆ ಇರಬಹುದು ಇವರಿಗೆ ಅಂತ ಅಲ್ವಾ? ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅಡಿಕೆ ಆದರೆ ಹೆಕ್ಕುವುದು ಹೇಗೆ, ನಾನು ಹೇಗೆ ಹೆಕ್ತೇನೆ ಮುಖ್ಯವಾಗಿ ಇದರ ಬಗ್ಗೆ ನಾನು ನನ್ನ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ನನ್ನ ತೋಟವನ್ನು ನೀವು ಹೀಗೆ ದೂರದಿಂದ ನೋಡುವಾಗ ನಿಮಗೆ ಎಲ್ಲ ಕಡೆಯೂ ಕಳೆಯೇ ಬೆಳೆದಿದೆ, ಇದರಿಂದ ಹೇಗೆ ಅಡಿಕೆ ಹೆಕ್ತಾರಪ್ಪ ಅಂತ ಅನ್ನಿಸ್ತದೆ. ಆದರೆ ನಿಜ ವಿಷಯ ಬೇರೆಯೇ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ನಾನು ಎರಡು ವಿಷಯಗಳನ್ನು ಮುಖ್ಯವಾಗಿ ಅಳವಡಿಸಿಕೊಂಡಿದ್ದೇನೆ. ಒಂದು ಏನಂತ ಹೇಳಿದರೆ, ನಮ್ಮ ಅಡಿಕೆ ತೋಟದ ಬುಡ ಸ್ವಚ್ಛವಾಗಿರಬೇಕು ಅಂತ ನಾನು ಹೇಳ್ತಾ ಇರ್ತೇನೆ. ಹೇಗಿದೆ ಇಲ್ಲಿ ಏನು ನಿಮಗೆ ಹೀಗೆ ನೋಡುವಾಗ ಎಲ್ಲ ಕಡೆ ಕಳೆನೇ ಅಂತ ಕಂಡ್ರೂ ಕೂಡ ಅಡಿಕೆ ಗಿಡದ ಬುಡ ಹೇಗಿದೆ ನೋಡಿ, ಹೇಗಿದೆ. ಇನ್ನೊಂದು ಸ್ನೇಹಿತರೆ, ಈ ಸಮಯದಲ್ಲಿ ಎಲ್ಲ ಅಡಿಕೆ ಗಿಡದಲ್ಲಿ ಹಣ್ಣಾಗುವುದಿಲ್ಲ, ಕೆಲವು ಕೆಲವು ಗಿಡದಲ್ಲಿ ಮಾತ್ರ ಹಣ್ಣಾಗಿರ್ತದೆ. ನೋಡಿ, ಈ ಗಿಡವನ್ನು ಗಮನಿಸಿ ನೀವು, ಎಲ್ಲ ಕಾಯಿ ಅಡಿಕೆನೇದೆ ನೋಡಿ. ಇದರ ಪಕ್ಕದ ಗಿಡ ನೋಡಿ, ಕಾಯಿ ಅಡಿಕೆನೇ ಇದೆ. ಆದರೆ ಈ ಗಿಡವನ್ನು ಗಮನಿಸಿ ನೀವು ನೋಡಿ, ಅಂದರೆ ಒಂದೊಂದು ಗಿಡದಲ್ಲಿ ಮಾತ್ರ ಹಣ್ಣಾಗಿದೆ ಸ್ನೇಹಿತರೆ. ಇಲ್ಲಿ ಎರಡು ವಿಷಯ ನನಗೆ ಅನುಕೂಲ ಮಾಡಿಕೊಡ್ತದೆ ನೋಡಿ. ಇಲ್ಲಿ ನಿಮಗೆ ಕೆಲವು ಗಿಡಕ್ಕೆ ನಾನು ಕೆಂಪಾಗಿನ ರಿಬ್ಬನ್ ಕಟ್ಟಿದ್ದು ಕಾಣಬಹುದು. ಯಾಕೆ ಅಂತ ಹೇಳಿದರೆ, ಬನ್ನಿ ಹತ್ತಿರ ಹೋಗಿ ತೋರಿಸ್ತೇನೆ. ಯಾವ ಗಿಡದಲ್ಲಿ ನಾನು ಕೆಂಪು ರಿಬ್ಬನ್ ಕಟ್ಟಿದ್ದೇನೆ ಆ ಗಿಡದಲ್ಲಿ ಹಣ್ಣಾಗಿದೆ ಅಡಿಕೆ ಅಂತ ಲೆಕ್ಕ. ನೋಡಿ, ಇಲ್ಲಿ ಒಂದು ಗಿಡಕ್ಕೆ ಕೆಂಪು ರಿಬ್ಬನ್ ಕಟ್ಟಿದ್ದೇನೆ, ಈ ಗಿಡದ ಗೊನೆಯಲ್ಲಿ ಹಣ್ಣಾಗಿತ್ತು ನೋಡಿ. ಆದರೆ ಬುಡಕ್ಕೆ ಹೋಗುವಾಗ ನಿಮಗೆ ಗಮನಿಸುವುದೇನಂತ ಹೇಳಿದರೆ, ನೋಡಿ ಹೇಗಿದೆ, ಅಡಕೆ ಬಿದ್ದುಕೊಂಡಿದೆ. ಏನಾದರೂ ಹೆಕ್ಕಲಿಕ್ಕೆ ಸಮಸ್ಯೆ ಉಂಟಂತೆ ನೀವೇ ಆಲೋಚನೆ ಮಾಡಿ ಸ್ನೇಹಿತರೆ. ನೀವು ಹೀಗೆ ನೋಡುವಾಗ ನನ್ನ ತೋಟ ಎಲ್ಲ ಕಳೆಯಿಂದ ಮುಚ್ಚಿ ಹೋಗಿದೆ ಅಂತ ಕಾಣ್ತದೆ. ಹೀಗೆ ನೋಡುವಾಗ ಎಲ್ಲ ಅಡಿಕೆಗಳು ಸ್ಪಷ್ಟವಾಗಿ ಕಾಣ್ತದೆ. ಅಷ್ಟೇ ಅಲ್ಲದೆ ಎಲ್ಲೆಲ್ಲಿಯೋ ಒಂದೊಂದು ಕಡೆ ಹಣ್ಣಾಗುವ ಕಾರಣ ಈ ರಿಬ್ಬನ್ ಕಟ್ಟಿದರೆ ಏನಾಗ್ತದೆ ಅಂತ ಹೇಳಿದರೆ, ನಮಗೆ ರಿಬ್ಬನ್ ಕಟ್ಟಿದ ಗಿಡ ದೂರದಿಂದಲೇ ಕಾಣ್ತದೆ. ನೀವು ಗಮನಿಸಿ, ನಾನು ಝೂಮ್ ಮಾಡಿ ತೋರಿಸ್ತೇನೆ ನೋಡಿ.
ಸುಮಾರು ದೂರದಲ್ಲಿ ಒಂದು ಗಿಡದಲ್ಲಿ ಕೆಂಪಾಗಿ ನಾನು ರಿಬ್ಬನ್ ಕಟ್ಟಿದ್ದೇನೆ ನೋಡಿ. ಇನ್ನು ಇಲ್ಲಿ ನಾವು 15 ದಿನಕ್ಕೊಮ್ಮೆ ಬರುವುದು ಅಡಿಕೆ ಹೆಕ್ಕಲಿಕ್ಕೆ. ಈ 15 ದಿನಕ್ಕೊಮ್ಮೆ ಬರುವಾಗ ಅದರ ಬುಡವನ್ನು ನಾವು ತಪ್ಪದೆ ಸಂದರ್ಶನ ಮಾಡ್ತೇವೆ. ಯಾಕಂತ ಹೇಳಿದರೆ ಅದರ ಬುಡದಲ್ಲಿ ಅಡಿಕೆಗಳು ಬೀಳುವ ಸಾಧ್ಯತೆ ಅತಿ ಹೆಚ್ಚಾಗಿ ಇದ್ದೇ ಇರ್ತದೆ. ಬನ್ನಿ ಹೋಗುವ ಅದರ ಆ ಬುಡಕ್ಕೆ. ಸ್ನೇಹಿತರೆ, ಈಗೆಲ್ಲ ನಾವು ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಕೃಷಿ ಮಾಡಿದರೆ ನಮಗೆ ಕೃಷಿ ಅಂತ ಹೇಳುವುದು ಒಂದು ಖುಷಿಯ ವಿಷಯ ಆಗಿರ್ತದೆ. ಕಷ್ಟಪಟ್ಟರೆ ಅಲ್ವ ನಾವು ಕಷ್ಟವಾಗುವುದು ನಮಗೆ. ಇದು ಖುಷಿಯಿಂದ ನಾವು ಕೃಷಿಯನ್ನು ಮಾಡಿದರೆ ಅಥವಾ ಕೆಲವು ವಿಧಾನಗಳನ್ನು ಹೀಗೆ ಅಳವಡಿಸಿಕೊಂಡ್ರೆ ನಮಗೆ ಏನು ಸಮಸ್ಯೆ? ನೋಡಿ ನೋಡಿ, ಬುಡದಲ್ಲಿ ಏನು ಅಡಿಕೆ ಕಾಣುವುದಿಲ್ವ? ನೋಡಿ ಎಷ್ಟು ಸ್ಪಷ್ಟವಾಗಿ ಕಾಣ್ತದೆ, ಗಮನಿಸಿದಿರಿ. ಇಲ್ಲಿ ಸುತ್ತಮುತ್ತಲು ನೋಡುವಾಗ ನಿಮಗೆ ಹೇಗಿದೆ, ಕಳೆಯಿಂದ ಮುಚ್ಚಿ ಹೋದ ಹಾಗೆ ಕಾಣ್ತದೆ. ಅಂದರೆ ನೀವು ತಿಳ್ಕೊಂಡದಕ್ಕಿಂತ ಭಿನ್ನವಾಗಿದೆ ಅಂತಲೇ ಲೆಕ್ಕ. ಇದರಿಂದ ನನಗೆ ಲಾಭ ಏನು? ಕಳೆಯಿಂದಾಗಿ ನನ್ನ ತೋಟದ ಗೊಬ್ಬರ ಹೆಚ್ಚಾಗ್ತಾ ಇದೆ. ಅಷ್ಟೇ ಅಲ್ಲದೆ ನಾನು ಬುಡವನ್ನು ಸ್ವಲ್ಪ ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಕಾರಣ ನನಗೆ ಸ್ಪಷ್ಟವಾಗಿ ಅಡಿಕೆ ಕಾಣ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನೊಂದು ಏನಂತ ಹೇಳಿದರೆ, ನಾನು ಹೀಗೆ ಕೆಂಪು ರಿಬ್ಬನ್ ಕಟ್ಟಿದರೆ ನನಗೆ ದೂರದಿಂದಲೇ ಗೊತ್ತಾಗ್ತದೆ. ಎಲ್ಲ ಅಡಿಕೆ ಗಿಡವನ್ನು ಸಂದರ್ಶನ ಮಾಡುವ ಅಗತ್ಯ ಇಲ್ಲ ಈ ಸಮಯದಲ್ಲಿ. ಬುಡದಲ್ಲೂ ಕೂಡ ಅಷ್ಟು ಈ ಸುಲಭವಾಗಿ ನಮಗೆ ಅಡಿಕೆ ಕಾಣ್ತದೆ. ಯಾವಾಗ ಹುಲ್ಲು ನಮ್ಮ ತೋಟದಲ್ಲಿ ಇರ್ತದೆ ಆಗ ನಮಗೆ ಅಡಿಕೆಗಳು ತಪ್ಪಿಸಿಕೊಳ್ಳುವ ಸಾಧ್ಯತೆ ತುಂಬ ಇರ್ತದೆ ಸ್ನೇಹಿತರೆ. ಇಲ್ಲಿ ಗಮನಿಸಿ ನೀವು ನೋಡಿ, ಅಂದರೆ ನಮಗೆ ಅಡಿಕೆಗಳು ತಪ್ಪಿ ಹೋಗುವ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ ಸ್ನೇಹಿತರೆ. ಹೋಗಲಿ, ಒಂದೆರಡು ಕಣ್ಣಿಗೆ ಸಿಗದೆ ತಪ್ಪಿ ಹೋದ್ರೂ ಕೂಡ ಅದು ಕೂಡ ಒಂದಲ್ಲ ಒಂದು ದಿನ ನಾನು ಇಲ್ಲಿದ್ದೇನೆಂದು ಹೇಳಿ ಹೇಳ್ತದೆ ಸ್ನೇಹಿತರೆ. ಹೇಗಂತ ಹೇಳಿದರೆ, ತಿಂಗಳಾನುಗಟ್ಟಲೆ ಒಂದು ಕಡೆ ಅಲ್ಲಿ ಅಡಿಕೆ ಇದ್ದರೆ ಅದು ಮೊಳಕೆ ಬರ್ತದೆ. ಮೊಳಕೆ ಎಲ್ಲಿಂದ ಬಂತು ಅದನ್ನು ತೆಗೆಯುವಾಗ ಅದರ ಅಡಿಯಲ್ಲಿ ನಮಗೆ ಎರಡನೇ ದರ್ಜೆಯ ಅಡಿಕೆ ಸಿಕ್ಕಿ ಸಿಗ್ತದೆ. ಅದಕ್ಕೇನು ಬೆಲೆ ಇಲ್ಲ ಅಂತಲ್ಲ, ಎಲ್ಲಿಯೂ ಅಪ್ಪಿತಪ್ಪಿ ಒಂದೆರಡು ಅಡಿಕೆ ಬೀಜಗಳನ್ನ ಅಡಿಕೆ ಸಿಗದಿದ್ರೂ ಕೂಡ ನಾವು ಏನು ಕಳ್ಕೊಳ್ಳುವಂಥದ್ದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ಎಲ್ಲವೂ ನನಗೆ ಧರ್ಮಾರ್ಥವಾಗಿ ಬರುವಂಥದ್ದು. ಯಾವುದು ಕೂಡ ಅಡಿಕೆ ಇರಬಹುದು ಅಥವಾ ಎಡೆ ಕೃಷಿಯಲ್ಲಿ ಇರುವಂಥದ್ದು ಇರ್ಬೋದು, ಫಸಲು ಎಲ್ಲವೂ ಪ್ರತಿಯೊಂದು ಇಂಚಿಂಚಲ್ಲಿ ಕೂಡ ನನ್ನ ಹಣದ ಖರ್ಚಾಗಲಿಲ್ಲ, ಹಣವನ್ನು ಖರ್ಚೇ ಮಾಡಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಕಡಿಮೆ ಖರ್ಚಿನಲ್ಲಿ ನನಗೆ ಕೃಷಿಯಲ್ಲಿ ಉತ್ಪತ್ತಿ ಸಿಗ್ತಾ ಇದೆ. ಹಾಗಾಗಿ ನನಗೆ ಈ ಇಳುವರಿಯಲ್ಲಿ ನಿರೀಕ್ಷೆನೇ ಇಲ್ಲ. ಯಾಕಂತ ಹೇಳಿದರೆ ಬಂದದ್ದೆಲ್ಲ ಲಾಭವೇ ಸ್ನೇಹಿತರೆ. ನಾನು ಇದನ್ನು ಯಾಕೆ ಹೀಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನೀವು ದೂರದಿಂದ ವಿಡಿಯೋವನ್ನು ನೋಡುವಾಗ ನಿಮಗೆ ಕಳೆಯ ರೀತಿ ಕಂಡ್ರೂ ಕೂಡ ಎಲ್ಲ ಕಡೆಯೂ ಕಳೆ ಇದೆ. ಆದರೆ ನೀವು ಅಂದ್ಕೊಂಡದ್ದು ಏನಂತ ಹೇಳಿದರೆ, ನಿಮ್ಮ ತೋಟದಲ್ಲಿ ಹುಲ್ಲಿರುವುದು, ಹುಲ್ಲಿರುವ ತೋಟದಲ್ಲಿ ನೀವು ಹೇಳಿದ ಹಾಗೆ ಸಮಸ್ಯೆ ಆಗ್ತದೆ. ಆದರೂ ಸಮಸ್ಯೆ ಆದ್ರೂ ಕೂಡ ಈ ರೀತಿಯ ಒಂದು ವ್ಯವಸ್ಥೆಯನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಅದರ ಬುಡಕ್ಕೆ ಹೋದರೆ ಈ ಬುಡದಿಂದ ಅಡಿಕೆಗಳು ಚೆಲ್ಲುವುದಿಲ್ಲ. ಯಾಕೆ ಕಳೆ ಇದ್ದರೆ ಸಾಧಾರಣವಾಗಿ ಎಲ್ಲ ಅಡಿಕೆಗಳು ನೇರವಾಗಿ ಮೇಲಿನಿಂದ ಕೆಳಗೆ ಬೀಳ್ತದೆ. ಬೀಳುವಾಗ ಅದು ಆಚೆ ಈಚೆ ಚೆಲ್ಲುವ ಸಾಧ್ಯತೆ ಕಮ್ಮಿ ಇರ್ತದೆ. ಆದರೆ ನಾವೇನು ಮಾಡಬೇಕಂತ ಹೇಳಿದರೆ, ಅಲ್ಲೊಂದು ಇಲ್ಲೊಂದು ಹಣ್ಣಡಿಕೆ ನಮಗೆ ಗಿಡದಲ್ಲಿ ಸಿಗುವ ಕಾರಣ ಈ ರೀತಿಯ ಒಂದು ಕೆಂಪು ರಿಬ್ಬನನ್ನು ಕಟ್ಟಿಕೊಂಡ್ರೆ ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ ಆಯಿತು. ಇಲ್ಲೊಂದು ಗಿಡಕ್ಕೆ ನಾನು ರಿಬ್ಬನ್ ಕಟ್ಟಿದ್ದೇನೆ ನೋಡಿ.
ಎಷ್ಟು ಬಿದ್ದಿದೆ ಅಂತ ನೋಡಿ. ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ ಸ್ನೇಹಿತರೆ. ಕೆಲವರು ಹೇಳ್ತಾರೆ, ನೀವು ದಿನಾಲು ಹೋಗ್ತೀರಾ, ಕಳೆ ಒಟ್ಟಿಗೆ ಹೇಗೆ ದಿನಾಲು ಹೋಗ್ತೀರಿ? ಇಲ್ಲ ಸ್ನೇಹಿತರೆ, ನಾವು ತೋಟಕ್ಕೆ ಭೇಟಿ ನೀಡುವುದೇ 15 ದಿನಕ್ಕೊಮ್ಮೆ. ಕೆಲವರು ಮೊನ್ನೆ ಒಬ್ಬರು ಹೇಳಿದರು, 15 ದಿನಕ್ಕೊಮ್ಮೆ ಹೋದರೆ ಅದು ಮೊಳಕೆ ಬರುವುದಿಲ್ವಾ ಅಂದರೆ. ಕೆಲವರಿಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ. ನೀವು ಈ ಅಡಕೆಯನ್ನು ಗಮನಿಸಿ ಸ್ನೇಹಿತರೆ, ಈಗ ತಾನೇ ಬಿದ್ದ ಅಡಕೆಯಿಂದ ಹಿಡಿದು 15 ದಿನದ ಹಿಂದೆ ಬಿದ್ದ ಅಡಕೆ ಕೂಡ ಇದರಲ್ಲಿದೆ. ಗಮನಿಸಿ ನೋಡಿ, ಇಲ್ಲಿ ಒಂದು ಅಡಕೆಯನ್ನು ತೋರಿಸ್ತೇನೆ ನಿಮಗೆ. ಇದು 15 ದಿನಕ್ಕೆ ಹಿಂದೆ ಬಿದ್ದ ಅಡಿಕೆ ಸ್ನೇಹಿತರೆ. ಈ ಅಡಕೆ ಯಾವುದೇ ರೀತಿಯಲ್ಲೂ ಅದರ ಗುಣಮಟ್ಟವನ್ನು ಕಳೆದುಕೊಂಡಿರುವುದಿಲ್ಲ. ಯಾಕಂತ ಹೇಳಿದರೆ ಇದಕ್ಕೆ ಬಿದ್ದು ಕೇವಲ 15 ದಿನ ಮಾತ್ರ ಅದು. ಇದು ಮೊಳಕೆ ಬರಬೇಕಾದ್ರೆ ಕನಿಷ್ಠ ಪಕ್ಷ 40 ದಿನ ಬೇಕು ಸ್ನೇಹಿತರೆ, ಈ ಅಡಕೆ ಮೊಳಕೆ ಬರಲಿಕ್ಕೆ. ಹಾಗಾಗಿ ನಾವು 15 ದಿನಕ್ಕೊಮ್ಮೆ ಬಂದರೂ ಕೂಡ ನಮ್ಮ ತೋಟದಲ್ಲಿರುವ ಅಡಕೆಗಳು ಏನಾಗುವುದಿಲ್ಲ. ಆದರೆ ಕೆಲವು ಕಡೆ ಕಳ್ಳಕಾಕರ ಸಮಸ್ಯೆ ಇರಬಹುದು, ಕೆಲವು ಕಡೆ ಮಳೆ ನೀರಿನಿಂದ ಕೊಚ್ಚಿಕೊಂಡು ಹೋಗುವ ಸಮಸ್ಯೆ ಇರಬಹುದು. ಅಂದರೆ ಕೆಲವರು ಕಳೆಯನ್ನು ತೆಗೆದು ನೀಟಾಗಿ ಇಟ್ಟಿರ್ತಾರೆ, ಮಳೆಗೆ ಬಂದರೆ ಕೊಚ್ಚಿಕೊಂಡು ಹೋಗಿಯೇ ಹೋಗ್ತದೆ. ಕಳೆಗಳಿದ್ದರೆ ಯಾವ ರೀತಿಯಲ್ಲೂ ಅದು ಗೊಬ್ಬರವೂ ಕೊಚ್ಚಿಕೊಂಡು ಹೋಗುವುದಿಲ್ಲ, ಅಡಕೆಯೇ ಕೊಚ್ಚಿಕೊಂಡು ಹೋಗುವುದಿಲ್ಲ ಸ್ನೇಹಿತರೆ. ನೋಡಿ, ಈಗಷ್ಟೇ ಬಿತ್ತು ಪುನಃ. ಅಂದರೆ ಎಲ್ಲ ಗಿಡದಲ್ಲೂ ಅಡಿಕೆ ಇಲ್ಲ. ಈಗ ಗಮನಿಸಿ, ಇನ್ನು ಪಕ್ಕದ ಗಿಡಕ್ಕೆ ಹೋಗುವ. ನೋಡಿ, ಈ ಗಿಡದಲ್ಲಿ ಯಾವುದೇ ರಿಬ್ಬನ್ ಕಟ್ಟಿಲ್ಲ, ಆದರೆ ಅಡಕೆ ನೋಡಿ ಕಾಯಿ ಕಾಯಿಯಾಗೇ ಇದೆ ನೋಡಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಅಡಿಕೆಯ ಬುಡಕ್ಕೆ ಬರುವ ಅಗತ್ಯತೆ ನಮಗಿಲ್ಲ. ಇದರ ಬುಡವನ್ನು ಸ್ವಚ್ಛ ಮಾಡುವಂಥ ಅಗತ್ಯವೂ ಇಲ್ಲ. ಒಂದು ವೇಳೆ ನೀವು ಗಮನಿಸಿ ಹತ್ತಿರ ಹೋಗಿ ಇದರಲ್ಲೂ ಹಣ್ಣಡಿಕೆ ಬಿದ್ದು ಅಂತ ಇಟ್ಕೊಳ್ಳಿ, ಎಷ್ಟು ಸುಲಭವಾಗಿ ಸಿಗ್ತದೆ ಅಂತ ಹೇಳಿದರೆ, ಈ ಕಳೆಯನ್ನು ಸರಿಸಿದ ಕೂಡಲೇ ಅಡಕೆ ಗಿಡದ ಬುಡ ಎಷ್ಟು ಸ್ವಚ್ಛವಾಗಿದೆ ಅಂತ ನೋಡಿ. ಯಾವುದೇ ಗೊಬ್ಬರ ನಾವು ಕೊಡ್ತಾ ಇಲ್ಲ ಬುಡಕ್ಕೆ. ನೋಡಿ ಎಷ್ಟು ಸುಲಭದಲ್ಲಿ, ಏನೂ ಕೆಲಸ ಇಲ್ಲ ಸ್ನೇಹಿತರೆ. ನೀವು ತಿಳ್ಕೊಂಡದ್ದು ಒಂದು ರೀತಿ, ಆದರೆ ಇಲ್ಲಿ ಇರುವಂಥದ್ದೇ ಇನ್ನೊಂದು ರೀತಿ. ಕಳೆಗಳು ಇದೆ, ಆದರೆ ಕಳೆಯ ಒಟ್ಟಿಗೆ ನಮ್ಮ ಗಿಡಗಳು ಅತ್ಯಂತ ಖುಷಿಯಲ್ಲಿದೆ. ಹಾಗಾಗಿ ನಾವು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ, ಎಷ್ಟು ನಮಗೆ ಸಮಯ ಉಳಿಸಲಿಕ್ಕೆ ಆಗ್ತದೆ, ಎಷ್ಟು ನಮಗೆ ಶಾರೀರಿಕ ಶ್ರಮ ಉಳಿಸಲಿಕ್ಕಾಗ್ತದೆ, ಆ ಹೊತ್ತಿನಲ್ಲಿ ನಮಗೆ ಊರಿನಲ್ಲಿ ಒಂದು ಕೆಲಸ ಮಾಡಲಿಕ್ಕೂ ಆಗ್ತದೆ, ಅದರಿಂದಲೂ ಹಣ ಮಾಡಲಿಕ್ಕಾಗ್ತದೆ. ಅಲ್ಲದೆ ಇಂತಹ ಅಂತರ್ಬೆಳೆ ಮಾಡಿದರೆ ಅದರಿಂದಲೂ ಲಾಭ ಮಾಡಲಿಕ್ಕಾಗ್ತದೆ. ಯಾವುದೇ ರೀತಿಯ ಗೊಬ್ಬರವನ್ನು ನಾನು ಕೊಡದೇ ಇದ್ರೂ ಕೂಡ ಇಲ್ಲಿ ನೈಸರ್ಗಿಕವಾಗಿ ಗೊಬ್ಬರ ಆದ ಕಾರಣ ನೋಡಿ, ಇಳುವರಿಯನ್ನು ಗಮನಿಸಿ ನೀವು. ದೊಡ್ಡ ದೊಡ್ಡ ಅಡಿಕೆ ಗಿಡಗಳಾದ ಕಾರಣ ಅಷ್ಟೊಂದು ಸ್ಪಷ್ಟವಾಗಿ ಕಾಣೋದಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ನೋಡಿ ನೋಡಿ, ಈ ಗಿಡದಿಂದ ತುಂಬ ಹಣ್ಣಡಿಕೆ ಸಿಕ್ಕಿ ಆಗಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ವಿಷಯ ಏನಂತ ಹೇಳಿದರೆ ನೀವು ತಿಳ್ಕೊಳ್ಬೋದು. ನೋಡಿ, ಈ ಅಡಿಕೆ ಗಿಡದ ಬುಡವನ್ನು ನೋಡಿ, ಹಣ್ಣು ಅಡಿಕೆ ಬಿದ್ದಿದೆ ನೋಡಿ, ಕಾಣೋದಿಲ್ವಾ? ಕಳೆ ಇಲ್ವಾ? ಎಲ್ಲವೂ ಇದೆ, ಸರಿಯಾಗಿಯೂ ಇದೆ, ಎಲ್ಲವೂ ಸರಿಯಾಗಿಯೇ ಇದೆ. ನಮಗೆ ಕಳೆಯಿಂದಾಗಿ ಏನೂ ಸಮಸ್ಯೆ ಇಲ್ಲ. ಸಮಸ್ಯೆ ಬಿಡಿ, ಖುಷಿ ಆಗ್ತದೆ. ಎಲ್ಲಿಯಾದರೂ ಒಂದು ಜಾರಿ ಬಿದ್ದರೂ ಕೂಡ ಪೆಟ್ಟಾಗುವುದಿಲ್ಲ ಸ್ನೇಹಿತರೆ, ಹಾಸಿಗೆಗೆ ಬಿದ್ದಾಗೆ ಆಗ್ತದೆ, ಅಷ್ಟು ಮೆದು ಇದೆ. ಯಾವುದೇ ಹಾವಿನ ಭಯ ಇಟ್ಕೊಳ್ಬೇಡಿ. ಯಾಕಂತ ಹೇಳಿದರೆ ಹಾವಿಗೆ ನಾವು ಹೆದರಬೇಕಾದ್ದು ನಿಮ್ಮ ಮನೆಯ ಸುತ್ತಮುತ್ತ, ನಿಮ್ಮ ಮನೆಯ ಕಟ್ಟಿಗೆ ರಾಶಿಯಲ್ಲಿರ್ಬೋದು, ಕೋಳಿಗೂಡಿನ ಪಕ್ಕದಲ್ಲಿ ಆಗಿರ್ಬೋದು, ಅಥವಾ ನೀವು ಹಾಕುವ ಶೂ ಅನ್ನು ಜಾಗ್ರತೆಯಲ್ಲಿ ಹಾಕಿಕೊಳ್ಳಿ, ನೋಡಿ ಪರೀಕ್ಷಿಸಿ ಹಾಕಿಕೊಳ್ಳಿ. ಅಂದರೆ ಹಾವುಗಳು ಎಲ್ಲ ಕಡೆಯೂ ಇರುತ್ತೆ, ಇಲ್ಲಿ ಹಾವು ಇಲ್ಲ ಅಂತಲ್ಲ ಸ್ನೇಹಿತರೆ. ಆದರೆ ನಾನು ಹೀಗೆ ನಡೆದಾಡ್ತಿರುವಾಗ ನನ್ನ ಕಾಲಿನ ಶಬ್ದಕ್ಕೆ ಅದಕ್ಕೆ ಕಂಪನ ಬರ್ತದೆ. ಹಾವಿಗೆ ಕಿವಿ ಇಲ್ಲ, ಅದರ ಚರ್ಮದಿಂದ ಅದಕ್ಕೆ ಗೊತ್ತಾಗೋದು. ಏನಾಗ್ತದೆ, ಎಲ್ಲಿ ಎಲ್ಲಿಯಾದರೂ ಹಾವಿದ್ರೆ ನಾನು ಬರುವುದು ಅದಕ್ಕೆ ದೂರದಿಂದಲೇ ಗೊತ್ತಾಗ್ತದೆ ಹಾವಿಗೆ. ಹಾಗೇನಾಗ್ತದೆ, ಇಷ್ಟೆಲ್ಲ ಕಳೆ ಇರುವಾಗ ಎಲ್ಲಿಯಾದರೂ ಒಂದು ಕಡೆ ಅಡಗಿಕೊಂಡು ನನ್ನ ಕಣ್ಣಿಗೆ ಬೀಳದಾಗೆ ಅದು ತಪ್ಪಿಸ್ಕೊಳ್ತದೆ. ಎಲ್ಲ ಜೀವಿಗಳಿಗೂ ಮನುಷ್ಯನನ್ನು ಕಂಡ್ರೆ ಹೆದರಿಕೆನೇ ಸ್ನೇಹಿತರೆ. ಯಾವುದೇ ಒಂದು ಜೀವಿ ಕೂಡ ಮನುಷ್ಯನನ್ನು ನೋಡಿದರೆ ಹೆದರಿಕೆ ಇಲ್ಲ ಅಂತಲ್ಲ. ಒಂದು ದನದ ಮೇಲೆ ಒಂದು ಬಂದು ಕೊಕ್ಕರೆ ಕೂತ್ಕೊಳ್ತದೆ, ನೋಡಿದಿರ್ಬೋದು ನೀವು. ಆದರೆ ಇಷ್ಟರವರೆಗೆ ನಿಮ್ಮ ಮೇಲೆ ಒಂದು ಕೊಕ್ಕರೆ ಬಂದು ಕೂತಿದೆಯಾ? ಅಲ್ಲ, ಇಷ್ಟರವರೆಗೆ ಒಂದು ಹಕ್ಕಿ ಬಂದು ನಿಮ್ಮ ಮೈ ಮೇಲೆ ಕೂತಿದೆಯಾ? ಯಾಕಂತ ಹೇಳಿದರೆ ಸರ್ವ ಜೀವಿಗಳಿಗೂ ಮನುಷ್ಯ ಅಂತ ಹೇಳಿದರೆ ಹೆದರಿಕೆನೇ ಇದೆ. ಅಷ್ಟು ಡೇಂಜರು ಮನುಷ್ಯರಂತ ಹೇಳಿದರೆ. ಮನುಷ್ಯರಿಗೆ ಮನುಷ್ಯನೇ ಡೇಂಜರ್ ಇದೆ ಈ ಕಾಲದಲ್ಲಿ. ಹಾಗಾಗಿ ಸ್ನೇಹಿತರೆ, ಈ ಕಳೆಯನ್ನು ಬೆಳೆಸಿ ಕೃಷಿ ಮಾಡುವ ವಿಧಾನದಲ್ಲಿ ಏನೇನೂ ಸಮಸ್ಯೆ ಇಲ್ಲ. ಆದರೆ ಹೆಚ್ಚಿನವರು ತಿಳ್ಕೊಂಡದ್ದು ನನ್ನಲ್ಲಿ ನೇರವಾಗಿ ಕೇಳುವ ಪ್ರಶ್ನೆ ಏನಂತ ಹೇಳಿದರೆ, ಇಷ್ಟು ಕಳೆ ಇರುವಾಗ ನೀವು ಅಡಿಕೆಯನ್ನು ಹೇಗೆ ಹೆಕ್ತೀರಿ ಅಂತಲೇ ಹೆಚ್ಚಿನವರು ಕೇಳುವುದು. ನಾನು ಹೇಳುವುದು ಪ್ರಶ್ನೆ ಏನಂತ ಹೇಳಿದರೆ, ಅಡಿಕೆ ಹೆಕ್ಕುವುದು ಕೆಲಸನೇ ಅಲ್ಲ, ಅಡಿಕೆ ಆಗುವುದೇ ದೊಡ್ಡ ಕೆಲಸ. ಇಲ್ಲಿ ಅಡಿಕೆ ಆಗಬೇಕಾದ್ರೆ ನಾವು ಒಳ್ಳೆಯ ಬಿತ್ತನೆ ಬೀಜವನ್ನು ಆಯ್ದುಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲದೆ ಖರ್ಚು ಮಾಡುವ ಅಗತ್ಯತೆ ಇಲ್ಲ. ನಾವು ನಮ್ಮ ತೋಟದಲ್ಲಿ ಬಾಳೆ ಇರಬಹುದು, ಕೊಕ್ಕೋ ಇರಬಹುದು, ಜಾಯಿಕಾಯಿ ಇರಬಹುದು, ಏನಾದರೂ ಒಂದು ಎಡೆ ಕೃಷಿಯನ್ನು ಮಾಡ್ತಾ ಖುಷಿಯಿಂದ ಇರುವ. ಏನು ಹೇಳ್ತೀರಿ ಸ್ನೇಹಿತರೆ? ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.